ಪ್ರಪಂಚದಲ್ಲಿ ಎಲ್ಲದಕ್ಕಿಂತ ದೊಡ್ಡ ಶಕ್ತಿ ಯಾವುದು? ಈಗ ನಮ್ಮಲ್ಲಿ ಕೆಲವರು ಹೇಳ್ಬೋದು ಶಸ್ತ್ರ ಅಂತ, ಕೆಲವರು ಹೇಳ್ಬೋದು ಶಾಸ್ತ್ರ ಅಂತ, ಕೆಲವ್ರಂತಾರೆ ಬುದ್ಧಿ, ಇನ್ ಕೆಲವ್ರಂತಾರೆ ಬಲ. ಆದರೆ ಇದೆಲ್ಲ ಅಪೂರ್ಣ. ಪ್ರಪಂಚದಲ್ಲಿ ಅತಿ ದೊಡ್ಡ ಶಕ್ತಿ ಅಂದ್ರೆ ಗೆಳೆತನ. ಯಾರಿಗೆ ಸ್ವಚ್ಛವಾದ ಗೆಳೆತನ ಸಿಗುತ್ತೋ ಅವನೇ ತುಂಬಾ ದೊಡ್ಡ ಶ್ರೀಮಂತ. ಯಾವಾಗ್ಲಾದ್ರೂ ನೀವು ಕಷ್ಟದಲ್ಲಿದ್ದಾಗ ಗೆಳೆತನ ನಮ್ಮ ಶಸ್ತ್ರ ಆಗಿ ಸಹಾಯಕ್ಕೆ ಬರುತ್ತೆ. ದಾರಿ ತಪ್ಪಿಸ್ಕೊಂಡ್ರೆ ಗೆಳೆತನನೇ ನಮಗೆ ಶಸ್ತ್ರವಾಗಿ ದಾರಿ ತೋರಿಸುತ್ತೆ. ಷಡ್ಯಂತ್ರದಲ್ಲಿ ಸಿಕ್ಕಾಕೊಂಡ್ರೆ ಅದೇ ಬುದ್ಧಿಯಾಗಿ ಬಚಾವ್ ಮಾಡುತ್ತೆ. ನೀವು ಒಂಟಿಯಾದಾಗ ಅದು ಮಮತೆಯಾಗಿ ನಮ್ಮ ಜೊತೆಲಿ ಬರುತ್ತೆ. ಈ ಪ್ರಪಂಚದಲ್ಲಿ ಸಂಪಾದಿಸಬೇಕು ಅಂತಿದ್ರೆ ಅದು ದುಡ್ಡಲ್ಲ, ಗೆಳೆತನ ಸಂಪಾದನೆ ಮಾಡಿ. ಅದಕ್ಕೆ ನಿಮಗೆ ಗೊತ್ತಿರಲಿ, ನಿಮ್ಮ ಈ ಪ್ರಪಂಚದಲ್ಲಿ ಗೆಳೆತನ ಮಾಡ್ಕೊಳ್ಳೋದೇ ನಿಮ್ಮ ಅತಿ ದೊಡ್ಡ ದೌರ್ಬಲ್ಯ ಆದ್ರೆ ಆಗ ನೀವೇ ಈ ಪ್ರಪಂಚದ ಅತ್ಯಂತ ಶಕ್ತಿಶಾಲಿ ಪ್ರಾಣಿ. ರಾಧೆ ರಾಧೆ ರಾಧೆ.